ನೋಡ್ರಿ, ಜಾತಿ ಮುಖ್ಯ ಅಲ್ಲ. ಬೇಡರ ಕಣ್ಣಪ್ಪ ಅಂತಿದ್ದ. ಬೇಡರ ಕಣ್ಣಪ್ಪ ಅವನ ಭಕ್ತಿಗೆ ಶಿವ ಲಿಂಗದ ಮೇಲೆ ಎರಡು ಕಣ್ಣುಗಳು ಮೂಡ್ತಾವೆ. ಆ ಎರಡು ಕಣ್ಣಲ್ಲಿ ನೀ ರಕ್ತ ಬರ್ಲಿಕ್ಕೆ ಚಾಲೂ ಆಗ್ತದೆ. ಅವಾಗ ಬೇಡರ ಕಣ್ಣಪ್ಪ ಲಿಂಗದ ಮ್ಯಾಗನೆ ಕಾಲಿಟ್ಟು ತನ್ನ ಎರಡು ಕಣ್ಣು ತೆಗೆದು ಅದಕ್ಕೆ ಕೂಡಿಸ್ತಾನೆ. ಅಂದರೆ ಜಾತಿ ದೇವ್ರಿಗೆ ಇಲ್ಲೇ ಇಲ್ಲ. ಅವ ಯಾವುದೇ ಜಾತಿ ಅವ ಇರಲಿ, ಅದನ್ನು ಒಳ್ಳೆ ಕೆಲಸ ಮಾಡೋದಂದ್ರೆ ನಮ್ಮ ಸಮಾಜ ಒಪ್ಕೋತ ಬಂದಿದೆ. ಅವ್ರು ಜೈನರಿರಲಿ, ದಲಿತರೇ ಇರಲಿ, ಯಾರೇ ಇರಲಿ. ಇಲ್ಲಿ ನಮ್ಮ ಮುಳ್ಳಕ್ಷಿ ಒಳಗಂದು ಹನುಮಂತರು ಇದೆ, ಅಲ್ಲಿ ದಲಿತರು ಅದನ್ನು ಹನುಮ ಇದನ್ನು ಮಾಡ್ತಾರೆ ಪೂಜೆ ಮನಗುಳಿ ಅಕ್ಷಿ ಒಳಗೆ. ಅದಕ್ಕೇನು ಯಾರು ತಕರಾರು ಮಾಡ್ತಾರೆ? ಯಾರೂ ಇಲ್ಲ. ಅವ್ರ ಭಕ್ತಿ ಅದು. ಅದಕ್ಕೆ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಯಾವುದೇ ಜಾತಿ ಇಲ್ಲ. ಅದಕ್ಕೆ ಇದನ್ನು ಏನು ಇವರು ಒತ್ತ ನಮ್ಮ ಸನಾತನ ಧರ್ಮ ಅಪಮಾನ ಮಾಡುವಂಥ ಏನೊಂದು ಕೆಟ್ಟ ಹುಳುಗಳು ಅದಾವು. ಇವೆಲ್ಲ ಮೊಘಲರಿಗೆ ಹುಟ್ಟಿದಂಥ ಹುಳುಗಳು, ಇವೆಲ್ಲ ಟಿಪ್ಪು ಸುಲ್ತಾನಿಗೆ ಹುಟ್ಟಿದಂಥ ಹುಳುಗಳು ಏನು ಕರ್ನಾಟಕದಾಗ ಅದಾವು, ದೇಶದ ತುಂಬ ಅದಾವು. ಅವರೆಲ್ಲ ಕೂಡಿ ಇದನ್ನು ವ್ಯವಸ್ಥಿತವಾಗಿ ನಮ್ಮ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಒಪ್ಪಿಗೆ ಕೊಡೋದಿಲ್ಲ. ನಿನ್ನೆ ಭಾಳ ಕಡಾಖಂಡಿತವಾಗಿ ಹೇಳಿದ್ವಿ ನಾವು ಸರ್ಕಾರಕ್ಕೆ, ನೀವೇನಾದ್ರು ಇದೇ ಹುಚ್ಚುಚ್ಚಾರಕ್ಕೆ ಮಾಡಿದ್ರೆ ನಿಮ್ಮ ಇದು ಕೊನೆಯದು, ನಿಮ್ಮ ಸರ್ಕಾರಿ ಬೀಳ್ತೈತೆ ಅಂತ ಹೇಳಿ.
ಈ ಸುಜಾತ ಭಟ್ಟನ್ ಅವರು ನಕ್ಸಲರ ಜೊತೆಗೆ ಸಂಪರ್ಕದಲ್ಲಿ ಸ್ವತಃ ಅವ್ರ ಭಾವನೆ ಹೇಳಿದ್ದಾರೆ ಸರ್, ನಕ್ಸಲ್
ಹೌದು, ನಿನ್ನೆ ನಾನು ಆ ಇಂಟರ್ವ್ಯೂ ನೋಡಿದೆ. ಅವೆಲ್ಲ ಸೃಷ್ಟಿ ರೀ. ಈಗೇನು ಹೇಳಿದ್ರೆ ಇಟ್ಟು ಹದಿಮೂರು ಕಡೆ ಇಲ್ಲಿ ಹೋಗಿದ್ದೀನಿ ಹೇಳಿದ್ದಲ್ಲ, ಒಂದು ಕಡೆ ಒಂದು ಎಲ್ಲೂ ಸಿಗ್ಬೇಕಲ್ರಿ. ಅದು ಎಷ್ಟು ಎಷ್ಟು ಗುಂಪು ಹಿಡಿಬೋದು? ಮೂರು ನಾಲ್ಕು ಫೂಟ್ ಹಟ್ಬೋದು, ಇಪ್ಪತ್ತು ಫೂಟ್ ಹಡ್ಲಕ್ಕೆ ಸಾಧ್ಯ ಐತಲ್ರಿ. ನೀವು ಇಪ್ಪತ್ತು ಫೂಟ್ ಹಡ್ತೀರಂದ್ರೆ ನಾವು ಲಿಂಗಾಯತರು, ನಾವು ಮೂರು ಆರು ತೆಳಗಾರು ಕಲಾಸ ಮುಗೀತು, ಅದ್ರ ಮ್ಯಾಗೇನು ಹಡ್ಲಕ್ಕೆ ಆಗ್ತತ್ತನೋ. ಅಲ್ಲಂತರೂ ಮಳೆಯಾಗ ಪಾಪ ನಮ್ಮ ಪೊಲೀಸರು ಮಳೆ ಅಲ್ಲಿ ಒಂದು ಪರಿಸ್ಥಿತಿ ಒಳಗೆ ಇಷ್ಟೆಲ್ಲ ಏನೋ ಮಾಡಿ ಅವ್ರಿಗೂ ನಾ ಅಭಿನಂದನೆ ಸಲ್ಲಿಸ್ತೀನಿ ಪೊಲೀಸರಿಗೆ. ಯಾಕಂದ್ರೆ ಅನಿವಾರ್ಯ ಅವ್ರಿಗೆ ಸರ್ಕಾರ ಹೇಳಿತಂದ್ರೆ ಮಾಡೇಬೇಕಾಗ್ತದೆ. ಯಾವುದೋ ಅದರಲ್ಲಿ ಇದು ಮಾಡಲಾರ್ದೇ ಅವರು ಈ ಕಾರ್ಯಾಚರಣೆ ಮಾಡಿ ಮುಗಿಸ್ಯಾರ. ಇನ್ನು ಅವ್ರಿಗೂ ವಿಶ್ರಾಂತಿ ಕೊಡ್ರಿ, ಅವ್ರಿಗೆಲ್ಲ ಇದು ಸುಳ್ಳತ್ ಗೊತ್ತಾಗೈತಿ. ಆ ಮಂಪರ್ ಪರೀಕ್ಷೆ ಮಾಡಿದ್ರೆ ಎಲ್ಲ ಹೊರಬರ್ತದೆ. ಯಾಕಂದ್ರೆ ಇದಕ್ಕೆ ವಿದೇಶದ ಫಂಡಿಂಗ್ ಐತಿ. ಇದು ಎಲ್ಲಿ ದುಬೈದಿಂದ ಬಂದದು, I S ಐದಿಂದ ಬಂದದ್ದು, ಇದೆಲ್ಲ ತನಿಖೆ ಆಗ್ಬೇಕು. ಇದು ಈ ಸರ್ಕಾರದಿಂದ ಆಗೋದಿಲ್ಲ. ಇದು ಎನ್ ಐ ಎ ಕೊಡ್ರಿ, ಅಂತಾರಾಷ್ಟ್ರೀಯ ಒಂದು ಜಾಲ ಇರೋದ್ರಿಂದ ಇದು ಎನ್ ಐ ಎ ಕೊಡ್ರಿ, ಎನ್ಕ್ವೈರಿ ಆಗ್ತದೆ, ಎಲ್ಲ ಸತ್ಯ ಹೊರಗೆ ಬರ್ತದೆ.
ಸರ್ ವಿಚಿ ಸರ್ ವಿಚಿತ್ರ ಅಂದ್ರೆ ಧರ್ಮಸ್ಥಳ ಕ್ಷೇತ್ರ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಸರ್.
ಅವ್ರದ್ದು ಏನು ಕೆಲಸ ಅವ್ರದ್ದು? ಅವ್ರು ಅದೇ ಅದೇ ಹೇಳ್ತೀನಲ್ಲ, ಇಲ್ಲಿ ಅವ್ರಿಗೆ ಇದೇ ಲಿಂಕ್ ಅದ ರೀ, I S I link ಅಂತೂ ಇದಕ್ಕೆ ಇದ್ದೇ ಇದೆ.
ಅಂದ್ರೆ ಅಲ್ಲಿವರೆಗೆ ಹೆಂಗ್ ಹೋಯ್ತಂತ ಸರ್ ಅಲ್ಲಿವರೆಗೆ?
ಅವ ಸಮೀರ್ ಯಾರು? ಎಟ್ಟ ಮಸೂತಿ ಒಳಗೆ ಅನ್ಯಾಯ ಹಾಕಿ ಇವತ್ತು ನೋಡ್ರಿ, ನಮ್ಮ ಸ್ವಾಮಿ ಅಯ್ಯಪ್ಪ ಹೆಣ್ಮಕ್ಳು ಹೋಗಬಾರ್ದು ನಿಷೇಧ ಐತ, ಒಂದು ಕಾನೂನು ಐತೆ, ಒಂದು ನಮ್ಮದು ಸಂಪ್ರದಾಯ, ಕಾನೂನಲ್ಲ. ಈ ಮಸೀದಿ ಒಳಗೆ ಹೆಣ್ಮಕ್ಳು ಬಿಡ್ತಾರೇನ್ರಿ ಅವರು? ಇವ್ರು ತಾಕತ್ತಿದ್ರೆ ಹೋಗತ್ತೆ ಹೇಳ್ರಿ ಅವ್ರ ಮಸೀದಿಗಳಿಗೆ. ಜುಮಾ ಮಸೀದಿ, ಜಾಮಿಯಾ ಮಸೀದಿ ಹೆಣ್ಮಕ್ಳು ಹೋಗತ್ತೆ ಹೇಳ್ರಿ.